ಎಲ್ಲರಿಗೂ ನಮಸ್ಕಾರ. ಈ ಸಂಜೆ ಒಂದು ವಿಶೇಷ ವಿಷಯದ ಮೇಲೆ ಮಾತನಾಡೋದಕ್ಕೆ ನಾನು ಬಂದಿದ್ದೇನೆ. ಅದು ಸಾವರ್ಕರ್ ಬಗ್ಗೆ. ಕಳೆದ 2 ದಿನಗಳಿಂದ ಬಹಳ ಗಂಭೀರವಾದ ಚರ್ಚೆ ನಡೀತಾ ಇದೆ. ಯಲಹಂಕ ಫ್ಲೈಓವರ್ಗೆ ಸಾವರ್ಕರ್ ಹೆಸರು ಇಡಬೇಕು ಬೇಡವೋ ಅನ್ನುವುದು ಇದೊಂದು ಬಹುದೊಡ್ಡ ಸಮಸ್ಯೆ ಅನ್ನುವಂತೆ ಪ್ರತಿಬಿಂಬಿತ ಆಗಿದೆ. ಸರ್ಕಾರ ಕೂಡ ಈ ಒಂದು ಕಾರ್ಯಕ್ರಮವನ್ನೇ ಮುಂದೂಡಿದೆ. ಸಾವರ್ಕರ್ ಜನ್ಮದಿನ. ಪ್ರಾಯಶಃ ನಾವು ಯಾವುದನ್ನು ಕೂಡ ಸುಮ್ಮನೆ ಬ್ಲೈಂಡಾಗಿ ಒಪ್ಪಿಕೊಡುದು, ನಾವು ಪ್ರಶ್ನೆ ಕೇಳ್ತಾನೆ ಇರಬೇಕು. ಆದ್ದರಿಂದ ನಾನಿವತ್ತು ಕೆಲವು ಪ್ರಶ್ನೆಗಳನ್ನು ಕೇಳೋದಕ್ಕೆ ಬಂದಿದ್ದೇನೆ. ಅದನ್ನು ನಾನು ಕೇಳುವುದು ಭಾರತೀಯ ಜನತಾ ಪಕ್ಷದ ನಾಯಕರಿಗೆ, ನಾನು ಕೇಳುವುದು ಸಾವರ್ಕರ್ ಅವರ ಭಕ್ತರಿಗೆ, ಸಾವರ್ಕರ್ ಅವರನ್ನು ವೀರ ಸಾವರ್ಕರ್ ಅಂತ ಕರೆಯುವವರಿಗೆ, ಸಾವರ್ಕರ್ ಅವರಂತಹ ದೇಶಭಕ್ತರು ಇಂಡಿಯಾದಲ್ಲೇ ಹುಟ್ಟಿಲ್ಲ ಅಂತ ಹೇಳುವವರಿಗೆ, ಸಾವರ್ಕರ್ ಅವರ ಮನಸ್ಸಿನ ಒಳಗಡೆ ಇದ್ದ ಹಿಂಸೆಯನ್ನು ತಾವು ಅನುಭವಿಸುತ್ತಾ ಸಂತೋಷ ಪಡುವವರಿಗೆ ನಾನು ಪ್ರಶ್ನೆಗಳನ್ನು ಕೇಳ್ತೇನೆ. ಈ ಪ್ರಶ್ನೆಗಳಿಗೆ ಸಾವರ್ಕರ್ ಭಕ್ತರು ಉತ್ತರ ಕೊಡಬೇಕು. ಒಂದನೇ ಪ್ರಶ್ನೆ, ಅಂಡಮಾನ್ ಜೈಲಿನಲ್ಲಿರುವಾಗ ಸಾವರ್ಕರ್ ಅವರು ಕ್ಷಮಾದಾನವನ್ನು ಕೋರಿ ಬ್ರಿಟಿಷ್ ಆಡಳಿತಕ್ಕೆ ಪತ್ರ ಬರೆದಿದ್ದು ಸುಳ್ಳೆ? ಈ ಪ್ರಶ್ನೆಗೆ ಉತ್ತರ ನೀಡಬೇಕು. 1909ರಲ್ಲಿ ಸಾವರ್ಕರ್ ಒಂದು ಕೊಲೆ ಪ್ರಕರಣದಲ್ಲಿ ಜೈಲು ಸೇರ್ತಾರೆ. ಅವ್ರನ್ನ ಅಂಡಮಾನಕ್ಕೆ ಕಳಿಸಲಾಗುತ್ತೆ. ಬ್ರಿಟಿಷ್ ಏನೋ ಒಬ್ಬ ನ್ಯಾಯಾಧೀಶರ ಕೊಲೆಯ ಪ್ರಕರಣದಲ್ಲಿ ಅವರು ಜೈಲಿಗೆ ಹೋದದ್ದು 1909ರಲ್ಲಿ. ಅವರು ಸೇರಿದ ಕೆಲವೇ ದಿನಗಳಲ್ಲಿ ಬ್ರಿಟಿಷರಿಗೆ ತಪ್ಪೊಪ್ಪಿಗೆ ಕ್ಷಮಾದಾನ ಕೋರಿ ಪತ್ರ ಬರೀತಾರೆ. ಆ ಪತ್ರದ ಕಾಪಿ ಇಲ್ಲ. ಆದರೆ 1913ರಲ್ಲಿ ಅವರು ಬರೆದ ಪತ್ರದ ಕಾಪಿ ಈಗಲೂ ಸಿಗುತ್ತೆ. ಸಾವರ್ಕರ್ ಭಕ್ತರೇ ಈ ಪ್ರಶ್ನೆಗೆ ಉತ್ತರ ಕೊಡಬೇಕು. ಇದು ನಿಜವೋ ಅಲ್ಲವೋ? ಜೈಲಿನಲ್ಲಿ ಇರುವಂಥ ಸಂದರ್ಭದಲ್ಲಿ ಅಲ್ಲಿರುವ ಅವರ ಕೈದಿಗಳೇನಿದ್ರು, ಸ್ವಾತಂತ್ರ್ಯ ಹೋರಾಟಗಾರರೇನಿದ್ರು, ಅವರ ಹತ್ರ ಉಪವಾಸ ಸತ್ಯಾಗ್ರಹ ಮಾಡಿ ಅಂತ ಕರೆ ನೀಡಿದ ಸಾವರ್ಕರ್ ತಾವು ಮಾತ್ರ ಊಟ ಮಾಡಿಬಿಟ್ಟು ಉಳಿದವರಿಗೆ ಉಪವಾಸ ಸತ್ಯಾಗ್ರಹ ಮಾಡಿಸಿದ್ದು ಸುಳ್ಳೇ ಅಥವಾ ನಿಜವೇ? ಈ ಬಗ್ಗೆ ಸಾವರ್ಕರ್ ತಮ್ಮ ಆತ್ಮಕಥೆಯಲ್ಲಿ ಬರೆದುಕೊಂಡಿದ್ದು ನಿಜವೇ ಸುಳ್ಳೇ? ಸಾವರ್ಕರ್ ಭಕ್ತರೇ ಈ ಪ್ರಶ್ನೆಗೆ ತಾವು ಉತ್ತರ ನೀಡಲೇಬೇಕು. ನೀವು ಅವರ ಆತ್ಮಕಥೆಯನ್ನು ಓದಿದ್ರೆ ಓದಿ ನನಗೆ ಉತ್ತರ ಕೊಡಿ.
ಸೊ ಈಗ ನಡೀತಿರುವ ಪ್ರಚಾರ ಏನು ಅಂತಂದರೆ, ಅಂಡಮಾನ್ ಜೈಲಿನಲ್ಲಿ ಈ ಕಾಲಾಪಾನಿ ಅಥವಾ ಕಪ್ಪು ನೀರಿನ ಶಿಕ್ಷೆ ಅನುಭವಿಸ್ತಾ ಇದ್ದವರು ಸಾವರ್ಕರ್ ಮಾತ್ರ ಅನ್ನುವ ರೀತಿಯಲ್ಲಿ ಸಂಘ ಪರಿವಾರ ಭಕ್ತರು ಪ್ರಚಾರ ಮಾಡ್ತಾ ಇದ್ದಾರೆ. ಇದು ನಿಜಾನ? ಅಂಡಮಾನ್ ಜೈಲು ಪ್ರಾರಂಭ ಆಗಿದ್ದು ಯಾವಾಗ? ಒಟ್ಟು ಸ್ವಾತಂತ್ರ್ಯ ಸಂಗ್ರಾಮದ ಅವಧಿಯಲ್ಲಿ ಎಷ್ಟು ಜನ ಸ್ವಾತಂತ್ರ್ಯ ಹೋರಾಟಗಾರರು ಅಲ್ಲಿ ಶಿಕ್ಷೆಯನ್ನು ಅನುಭವಿಸಿದ್ರು ಗೊತ್ತಾ ನಿಮಗೆ? ಸುಮಾರು 80,000ಕ್ಕೂ ಹೆಚ್ಚು ಸ್ವಾತಂತ್ರ್ಯ ಹೋರಾಟಗಾರರಿಗೆ ಈ ಕರಿನೀರಿನ ಶಿಕ್ಷೆಯನ್ನು ಕೊಡಲಾಗಿತ್ತು. ಅವರೆಲ್ಲ ಅಂಡಮಾನ್ ಜೈಲಿನಲ್ಲಿದ್ದರು. 1800ರ ಕೊನೆಯ ಭಾಗದಲ್ಲಿ ಅಂಡಮಾನ್ ಜೈಲನ್ನು ನಿರ್ಮಿಸಲಾಗಿತ್ತು, ನಿರ್ಮಾಣ ಪ್ರಾರಂಭ ಆಗಿತ್ತು. ಸ್ವಾತಂತ್ರ್ಯ ಬರುವವರೆಗೆ ಅಂಡಮಾನ್ ಈ ಜೈಲಿನಲ್ಲಿ ಇದ್ದವರು 80,000ಕ್ಕೂ ಹೆಚ್ಚು ಸ್ವಾತಂತ್ರ್ಯ ಹೋರಾಟಗಾರರು. ಕೇವಲ ಸಾವರ್ಕರ್ ಮಾತ್ರ ಅಲ್ಲ, ಕೇವಲ ವಿನಾಯಕ್ ದಾಮೋದರ್ ಸಾವರ್ಕರ್ ಮಾತ್ರ ಅಲ್ಲ, ಅಲ್ಲಿ ಮಹಾನ್ ದೇಶಭಕ್ತರಾದವರಿದ್ದರು. ಆದರೆ ಸ್ವಾತಂತ್ರ್ಯ ಹೋರಾಟಗಾರರ ಇತಿಹಾಸದಲ್ಲಿ ಈ 80,000 ಜನ ಅಂಡಮಾನ್ ಜೈಲಿನಲ್ಲಿದ್ದರಲ್ಲ, ಅವರಲ್ಲಿ ಯಾರೂ ಕೂಡ ಕ್ಷಮಾದಾನವನ್ನು ಕೇಳಿಲ್ಲ, ಬ್ರಿಟಿಷರ ಕಾಲು ಹಿಡಿದು ಹೊರಗಡೆ ಬಂದಿಲ್ಲ. ಇದು ನಿಜನೋ ಸುಳ್ಳು? ಉತ್ತರ ಕೊಡಿ. ಹಾಗೆಯೇ ಒಂದು ಸಾವರ್ಕರ್ ಹೆಸರನ್ನು ಮಾತ್ರ ನೀವು ನೆನಪು ಮಾಡಿಕೊಳ್ಳುವುದಕ್ಕೆ ಕಾರಣ ಏನು ಹೇಳ್ತೀರೋ? ಹೇಳಬಹುದು ತಾವು? ನೀವು ಹೇಳಬೇಕು, ಇಲ್ಲದಿದ್ದರೆ ನಾನು ಹೇಳ್ತೀನಿ. ಯಾಕೆಂದರೆ ಅವರು 1909ರಲ್ಲಿ ಜೈಲಿಗೆ ಹೋದವರು 1921ರಲ್ಲಿ ಹೊರಗಡೆ ಬರ್ತಾರಲ್ಲ, ಅವರು ಬಂದಾಗ ಅವರು ಒಂದು ಲೇಖನವನ್ನು ಬರೀತಾರೆ, ಅದು ಪುಸ್ತಕ ಬರುತ್ತೆ, ಹಿಂದುತ್ವ ಅಂತ. ಗೊತ್ತಾ ಅದು ಏನು ಹೇಳ್ತಾರೆ ಅವರು ಗೊತ್ತಾ ನಿಮಗೆ? ಬಹಳ ಸ್ಪಷ್ಟವಾಗಿ ಸಾವರ್ಕರ್ ಹೇಳ್ತಾರೆ, ಈ ದೇಶ ಒಂದು ದೇಶವಾಗಿರೋದಕ್ಕೆ ಸಾಧ್ಯ ಇಲ್ಲ, ಹಿಂದೂ ಮುಸ್ಲಿಂ ಬೇರೆ ದೇಶ ಆಗಬೇಕು, ಮುಸ್ಲಿಮರು ಬೇರೆ ಕಡೆ ಹೋಗಬೇಕು ಅಂತಾರೆ. ಇದು ನಿಮಗೆ ಇಷ್ಟ ಆಗೋದು ಅಲ್ವಾ? ಹೌದು ಅಲ್ವೋ? ಉತ್ತರ ಕೊಡಿ. ಸೊ ಇನ್ನೊಂದು, ಯಾವಾಗ ಸಾವರ್ಕರ್ ಜೈಲಿನಿಂದ ಹೊರಗಡೆ ಬರ್ತಾರೆ, ಅವರು ಬ್ರಿಟಿಷರು ನೀಡಿದ ಒಂದು ಬಂಗಲೆಯಲ್ಲಿ ಅತಿಥಿಯಾಗಿ ಉಳಿದುಕೊಳ್ಳುತ್ತಾರೆ. ಇದು ಸತ್ಯವೋ ಸುಳ್ಳು? ನಿಜವಾಗಿ ಬ್ರಿಟಿಷರ ವಿರುದ್ಧ ಅವರು ಹೋರಾಟ ಮಾಡುವರಾಗಿದ್ದರೆ, ಅವರು ಮತ್ತೆ ಚಳವಳಿಗೆ ಧುಮುಕುವುದಿದ್ದರೆ ಅಥವಾ ಚಳವಳಿಯನ್ನು ಮುಂದುವರಿಸುವುದಿದ್ದರೆ ಬ್ರಿಟಿಷರು ಸಾವರ್ಕರ್ ಅವರಿಗೆ ಯಾಕೆ ಬಂಗಲೆಯನ್ನು ಕೊಡ್ತಾ ಇದ್ರು?
ಹೇಳಬೇಕು. ಸಾವರ್ಕರ್ ಅವರ ಮೇಲೆ ಬ್ರಿಟಿಷರ ವಿರುದ್ಧ ಒಟ್ಟು ಎಷ್ಟು ಕೊಲೆ ಆರೋಪಗಳಿದ್ವು? ಲಂಡನ್ನಲ್ಲಿ ನಡೆದ ಒಂದು ಕೊಲೆ ಪ್ರಕರಣದಲ್ಲಿ ಪ್ರಮುಖ ಆರೋಪಿಯಾಗಿದ್ದವರು ಸಾವರ್ಕರ್ ಅವರ ಶಿಷ್ಯರು ಹೌದೋ ಅಲ್ಲವೋ? ಸಾವರ್ಕರ್ ಭಕ್ತರೇ ಉತ್ತರ ಕೊಡಿ. ಹಿಂಸೆ ಅನ್ನುವುದೇ ಸಾವರ್ಕರ್ ಅವರ ವ್ಯಕ್ತಿತ್ವದ ಒಂದು ಭಾಗ ಆಗಿತ್ತು ಅನ್ನುವುದನ್ನು ತಾವು ಒಪ್ಪುತ್ತೀರಾ? ಈ ದೇಶದಲ್ಲಿ ಅಹಿಂಸಾ ಚಳವಳಿ ಪ್ರಾರಂಭವಾಗುವುದಕ್ಕೆ ಮೊದಲೇ ಸಾವರ್ಕರ್ ಹಿಂಸಾ ಚಳವಳಿಯನ್ನು ಪ್ರಾರಂಭಿಸಿದ್ದರು ಅನ್ನುವುದು ನಿಜ ಅಲ್ಲವೇ? ಅವರಿಗೆ ಹಿಂಸೆ ಮತ್ತು ರಕ್ತಪಾತದಲ್ಲಿ ನಂಬಿಕೆ ಇತ್ತು ಅನ್ನುವುದು ನಿಜ ಅಲ್ಲವೇ? ಅವರಿಗೆ ಕೋಮುವಾದದಲ್ಲಿ ನಂಬಿಕೆ ಇತ್ತು ಅನ್ನುವುದು ನಿಜ ಅಲ್ಲವೇ? ಹಿಂದೂ ರಾಷ್ಟ್ರ ಅನ್ನುವುದೇನಿದೆ ಅದು ಅವರು ಪರಿಕಲ್ಪನೆಯಾಗಿತ್ತು ಅನ್ನುವುದು ನಿಜ ಅಲ್ಲವೇ? ಹಿಂದೂಗಳಲ್ಲದವರು ಈ ದೇಶದಲ್ಲಿ ಎರಡನೆಯ ದರ್ಜೆ ಪ್ರಜೆಗಳಾಗಿರಬೇಕು ಅನ್ನುವುದು ಸಾವರ್ಕರ್ ಅವರ ವಾದವಾಗಿತ್ತು, ನಂಬಿಕೆಯಾಗಿತ್ತು ಅನ್ನುವುದು ನಿಜ ಹೌದೋ ಅಲ್ವೋ? ಉತ್ತರ ಬೇಕು ನನಗೆ. ಇನ್ನು ಮಹಾತ್ಮ ಗಾಂಧಿ ಕೊಲೆಯ ಪ್ರಕರಣದಲ್ಲಿ ಸಾವರ್ಕರ್ ಒಬ್ಬ ಆರೋಪಿ ಆಗಿದ್ದರೋ ಇಲ್ವೋ? ಏಳನೇ ಆರೋಪಿ ಸಾವರ್ಕರ್ ಅವರೇ ಆಗಿರಲಿಲ್ವಾ? ಅವರು ಈ ಪ್ರಕರಣದಿಂದ ಹೊರ ಬಂದಿದ್ದು ಸಾಕ್ಷ್ಯಾಧಾರಗಳ ಕೊರತೆಯಿಂದ ಅಲ್ವಾ? ಆದರೆ ಗಾಂಧಿ ಹತ್ಯೆಯಾಗಿ 20 ವರ್ಷಗಳ ನಂತರ ಏನು ಒಂದು ವಿಚಾರಣಾ ಆಯೋಗ ನೇಮಿಸಲಾಗತ್ತೆ. ಆಯೋಗದ ಅಭಿಪ್ರಾಯದ ಪ್ರಕಾರ ಸಾವರ್ಕರ್ ಈ ಒಂದು ಕೊಲೆ ಮೊಕದ್ದಮೆಯಲ್ಲಿ ಪಿತೂರಿದಾರರಲ್ಲಿ ಒಬ್ಬರಾಗಿದ್ದರು ಅನ್ನುವುದು ನಮೂದಾಗಿದ್ದು ನಿಜವಾ ಸುಳ್ಳ? ಇದು ಪ್ರಶ್ನೆಗಳು. ಗಾಂಧಿ ಹತ್ಯೆಯ ವಿಚಾರ ಸಾವರ್ಕರ್ ಅವರಿಗೆ ಮೊದಲೇ ಗೊತ್ತಿತ್ತು ಅಂತ ಬಾಲಗಂಗಾಧರ ಟಿಳಕರು ಏನಿದ್ದಾರೆ, ಟಿಳಕರ ಮೊಮ್ಮಗ ಹೇಳಿಕೆ ನೀಡಿದ್ದು ಸತ್ಯವ ಸುಳ್ಳ? ಇದೆಲ್ಲವುದರ ಜೊತೆಗೆ ನಮ್ಮ ಮುಂದೆ ಇರುವ ಪ್ರಶ್ನೆ, ಭಾರತದ ಸಂವಿಧಾನದ ಮೂಲ ಆಶಯಗಳೇನಿವೆ? ಮೂಲ ಆಶಯಗಳಿಗೆ ವಿರುದ್ಧವಾದ ಮನಸ್ಥಿತಿ ಸಾವರ್ಕರ್ ಅವರದ್ದಾಗಿತ್ತು. ಈ ದೇಶ ಧರ್ಮ ನಿರಪೇಕ್ಷವಾದವನ್ನು ನಂಬಿದರೆ ಸಾವರ್ಕರ್ ಹಿಂದೂ ಧರ್ಮವನ್ನು ನಂಬಿದ್ರು, ಇದು ಹಿಂದೂ ರಾಷ್ಟ್ರವಾಗಬೇಕು ಅಂತ ಬಯಸಿದ್ರು. ನಿಜವಾ ಸುಳ್ಳ? ಈ ದೇಶ ಹಿಂದೂ ರಾಷ್ಟ್ರವಾಗಬೇಕು ಅನ್ನೋದೇ ನಮ್ಮ ಸಂವಿಧಾನದ ಆಶಯಗಳಿಗೆ ವಿರೋಧ ಅಲ್ವಾ?
ಸಾವರ್ಕರ್ ಅವರು ಗಾಂಧಿಯವರ ವಿರುದ್ಧ ಆಗಿದ್ದರು. ಸಾವರ್ಕರ್ ಅವರು ರಾಷ್ಟ್ರಪಿತರ ವಿರುದ್ಧವಿರುವುದರ ಜೊತೆಗೆ ರಾಷ್ಟ್ರದ ವಿರುದ್ಧವೂ ಆಗಿದ್ದರು, ರಾಷ್ಟ್ರದ ವಿರೋಧಿಯೂ ಆಗಿದ್ದರು. ಹಾಗೆಯೇ ಈ ದೇಶದ ಇಡೀ ಮೂಲಸತ್ವವಾದಂತಹ ಅಹಿಂಸೆ ಏನಿದೆ, ಅಹಿಂಸೆಯನ್ನು ವಿರೋಧಿಸುತ್ತಾ ಹಿಂಸಾ ರಾಜಕಾರಣದಲ್ಲಿ ಅವರು ನಂಬಿಕೆ ಇಟ್ಟವರಾಗಿದ್ದರು. ಅವರಿಗೆ ಸ್ವತಂತ್ರ ಚಳವಳಿ ಅನ್ನುವುದು ಹಿಂಸೆಯ ಚಳವಳಿ ಆಗಬೇಕಾಗಿತ್ತು. ಆದ್ದರಿಂದ ಅವರು ಒಂದು ಕಡೆ ಗಾಂಧಿ ಅಹಿಂಸೆಯಿಂದ ದೇಶಕ್ಕೆ ಸ್ವಾತಂತ್ರ್ಯ ತರೋದಕ್ಕೆ ಯತ್ನ ಮಾಡಿದರೆ, ಸಾವರ್ಕರ್ ಹಿಂಸೆಯ ಮೂಲಕ ಬ್ರಿಟಿಷರನ್ನು ವಿರೋಧಿಸ್ತಿದ್ದರು. ಮತ್ತು ಬಹುತೇಕ ಪ್ರಕರಣಗಳಲ್ಲಿ ಅವರು ಬೇರೆಯವರನ್ನು ಮುಂದಕ್ಕೆ ದಬ್ಬಿ ಅವರು ಹಿಂದೆ ನಿಂತ್ಕೊತಿದ್ರು. ಬ್ರಿಟಿಷ್ ಅಧಿಕಾರಿಯೊಬ್ಬ ಲಂಡನ್ನಲ್ಲಿ ಕೊಲೆ ನಡೆದ ಪ್ರಕರಣ ಇರ್ಬೋದು, ಜಡ್ಜ್ ಒಬ್ಬರ ಕೊಲೆ ಪ್ರಕರಣದಲ್ಲಿರ್ಬೋದು, ಗಾಂಧಿ ಕೊಲೆ ಪ್ರಕರಣದಲ್ಲಿರ್ಬೋದು, ಈ ಎಲ್ಲ ಕೊಲೆ ಪ್ರಕರಣಗಳಲ್ಲೂ ಕೂಡ ಸಾವರ್ಕರ್ ಇದ್ದರು ಅನ್ನುವ ವಾದ ಇದೆ. ಇದೆಲ್ಲ ಘಟನೆ ನಡೆಯುವುದಕ್ಕೆ ಹಿಂದೆ ಪ್ರೋತ್ಸಾಹ ನೀಡ್ತಾ ಇದ್ದವರು ಸಾವರ್ಕರ್ ಅನ್ನುವ ಮಾತಿದೆ. ಅಂದರೆ ಸಾವರ್ಕರ್ ವೀರ ಸಾವರ್ಕರ್ ಅಂತ ಕರೆಯಲಾಗುತ್ತೆ. ಇತ್ತೀಚೆಗೆ ಬಂದ ಕೆಲವು ಇದರ ಪ್ರಕಾರ ವೀರ ಅನ್ನುವ ಹೆಸರನ್ನು ಕೂಡ ಸಾವರ್ಕರ್ ತಾವೇ ಇಟ್ಕೊಂಡಿದ್ರು ಅಂತ. ಅಂದರೆ ತಮಗೆ ತಾವೇ ವೀರ ಅನ್ನುವ ಬಿರುದನ್ನು ಕೊಟ್ಟುಕೊಂಡವರು ಸಾವರ್ಕರ್. ಹಾಗಿದ್ರೆ ಬಿಜೆಪಿ ಸಂಘ ಪರಿವಾರದವರಿಗೆ ಯಾಕೆ ಇಷ್ಟ ಆಗುತ್ತೆ ಅಂತ? ಯಾಕೆಂದರೆ ಅವರು 1921ರಲ್ಲಿ ಏನು ಹಿಂದುತ್ವದ ಒಂದು ವ್ಯಾಖ್ಯೆಯನ್ನು ರೂಪಿಸಿದ್ರು, ಹಿಂದುತ್ವದ ಬಗ್ಗೆ ಬರೆದ್ರು. ಅದು ನಂತರ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಅದೇ ಅದರ ಮೂಲ ಅದೇ ಹಿಂದುತ್ವದ ಅದೇ ಪೇಪರ್ ಅದೇ ಇದರ ಮೇಲೆ ಬೆಳೆದದ್ದು. ಸಂಘದ ಪರಿವಾರದವರೆಲ್ಲ ಆ ಹಿಂದುತ್ವದ ಅಡಿಪಾಯದ ಮೇಲೆ ಬೆಳೆದವರು ಒಂದು. ಇನ್ನೊಂದು ಇದು ತೋರಿಸಿ ಕೊಡುವುದೇನು ಅಂತಂದರೆ, ಬಹುಮಟ್ಟಿಗೆ ಯಾವುದೇ ಮುಖವಾಡ ಧರಿಸಿದರೂ ಕೂಡ ಬಿಜೆಪಿ ಸಂಘ ಪರಿವಾರ ಮತ್ತು ಸಾವರ್ಕರ್ ಭಕ್ತರೇನಿದ್ದಾರೆ ಅವರು ಗಾಂಧಿ ವಿರೋಧಿಗಳಾಗಿದ್ದಾರೆ, ಅಹಿಂಸೆಯ ವಿರೋಧಿಗಳಾಗಿದ್ದಾರೆ, ಗಾಂಧಿ ಸಾವನ್ನು ಸಂಭ್ರಮಿಸುವವರಾಗಿದ್ದಾರೆ, ಗಾಂಧಿ ಸಾಯಬೇಕಿತ್ತು ಅಂತ ಬಯಸಿದವರಾಗಿದ್ದಾರೆ, ಗಾಂಧಿ ಸತ್ತಾಗ ಸಂತೋಷಪಟ್ಟವರಾಗಿದ್ದಾರೆ. ಈ ಮನಸ್ಥಿತಿ ಏನಿದೆ, ಈ ಮನಸ್ಥಿತಿ ಈ ಇಂಡಿಯಾದ ಮೂಲಭೂತವಾದ ಒಂದು ಅಸ್ತಿತ್ವಕ್ಕೆ ಧಕ್ಕೆಯನ್ನುಂಟು ಮಾಡುವುದಾಗಿದೆ. ಇಂಡಿಯಾ ಅನ್ನುವುದು ಅದು ಸಾವರ್ಕರ್ ಗೋಡ್ಸೆಯವರ ಇಂಡಿಯಾ ಅಲ್ಲ, ಅದು ಗಾಂಧಿ ತಾತನ ಇಂಡಿಯಾ, ಅದು ಅಹಿಂಸೆಯ ಇಂಡಿಯಾ, ಶಾಂತಿಯ ಇಂಡಿಯಾ, ಸಹಬಾಳ್ವೆಯ ಇಂಡಿಯಾ, ಪ್ರೀತಿಯ ಇಂಡಿಯಾ, ದ್ವೇಷದ ಇಂಡಿಯಾ ಅಲ್ಲ.
ಸೊ ಇದರಿಂದ ಬಹಳ ಸ್ಪಷ್ಟವಾಗುತ್ತೆ, ಈಗ ಈ ಮೇಲ್ಸೇತುವೆಗೆ ಹೆಸರು ಹಿಡಿಯೋದಕ್ಕೆ ಹೊರಟವರು ಕೂಡ ಇದು ಸಾಂಕೇತಿಕವಾದ್ದೇ. ಆ ಕಾರಣಕ್ಕೆ ಆಗ ಅವರು ಇಂದಿರಾ ಗಾಂಧಿ ಹೆಸರನ್ನು ಯಾಕೆ ಇಡ್ತೀರಿ, ರಾಜೀವ್ ಗಾಂಧಿಯನ್ನು ಹೆಸರು ಯಾಕೆ ಇಡ್ತೀರಿ ಅಂದರೆ ಅವರ ಹೆಸರನ್ನ ತುದಿಯಲ್ಲಿರುವ ಗಾಂಧಿ ಅನ್ನುವುದು ಗೋಡ್ಸೆವಾದಿಗಳನ್ನು ನಡಗಿಸುತ್ತೆ. ಗಾಂಧಿಯ ಅಹಿಂಸೆ ಅವರನ್ನು ಅಸ್ಥಿರನ್ನಾಗಿ ಮಾಡುತ್ತೆ. ಆದ್ದರಿಂದ ಗಾಂಧಿಯ ಹೆಸರು ಕೇಳಿದ ತಕ್ಷಣ ಈ ಗೋಡ್ಸೆವಾದಿಗಳು ಒಳಗೆ ಅಸ್ಥಿರಗೊಳ್ತಾರೆ, ಒಳಗೆ ಭಯ ಪ್ರಾರಂಭ ಆಗುತ್ತೆ. ಆ ಕಾರಣಕ್ಕೆ ಅವ್ರಿಗೆ ಇಂದಿರಾ ಗಾಂಧಿ ಅಂದರು ಹೆಸರು, ಇಂದಿರಾಗಿಂತ ಗಾಂಧಿ ಅನ್ನೋದಕ್ಕೆ ಅವ್ರಿಗೆ ಭಯ. ಆದ್ದರಿಂದ ಅವರು ಗಾಂಧಿ ಹೆಸರು ಯಾಕಿಟ್ರು, ಗಾಂಧಿ ಅವ್ರು ಯಾರು, ಸೋನಿಯಾ ಯಾರು, ಇನ್ನೊಬ್ರು ಯಾರು, ಇದು ಇವರ ಒಳಗಿರುವಂಥದ್ದು. ಶಾಂತಿಯ ವಿರೋಧಿಗಳು ಹಿಂಸೆಯ ಪ್ರತಿಪಾದಕರು, ಪ್ರೀತಿಯ ವಿರೋಧಿಗಳು ದ್ವೇಷದ ಇವರು ಪ್ರತಿಪಾದಕರು. ಆ ಕಾರಣಕ್ಕೆ ಇದು ಬೆಳೆದಿದೆ. ಆದ್ದರಿಂದ ಈ ದೇಶ ಗಾಂಧಿಯ ದೇಶವಾಗಿರಬೇಕೇ ಹೊರತು ಯಾವ ಕಾರಣಕ್ಕೂ ಗೋಡ್ಸೆ ಮತ್ತು ಸಾವರ್ಕರ್ ಅವರ ದೇಶ ಆಗಕೂಡದು, ಆಗಲಾರದು. ಯಾಕಂದರೆ ಇಂಡಿಯಾದ ಈ ಜನ ಮೂಲಭೂತವಾಗಿ ಗಾಂಧಿವಾದಿಗಳಾಗಿದ್ದಾರೆ, ಅಹಿಂಸಾ ಪ್ರತಿಪಾದಕರಾಗಿದ್ದಾರೆ, ಪ್ರೀತಿ ಸೌಹಾರ್ದತೆ ಸಂಬಂಧವನ್ನು ಉಳಿಸಿಕೊಂಡವರಾಗಿದ್ದಾರೆ, ಹಾಗೆ ಸಹೋದರತ್ವವನ್ನು ನಂಬಿದವರಾಗಿದ್ದಾರೆ. ಎಲ್ಲರಿಗೂ ನಮಸ್ಕಾರ.